ಬೆಳಗಿನ ಹೊತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ರಾತ್ರಿ ನಾನು ನಿಮ್ಮ ಊಟಕ್ಕೂ ಮುಂಚೆ ಇನ್ನೊಂದು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀನಿ. ಆದ್ರೆ ಇಲ್ಲಿ ನಾನು ಉದ್ಘಾಟನೆ ಮಾಡುವಾಗ ಸ್ವಲ್ಪ ಸಾವಧಾನದಿಂದ ನಾಲ್ಕು ಮಾತು ಕೇಳಬೇಕಾಗತ್ತೆ ಬಂಧುಗಳೇ. ವೇದಿಕೆ ಮೇಲೆ ಇರೋರು ಈ ಕಡೆ ಬನ್ನಿ. ಚೆಲುವರಾಯ ಸ್ವಾಮಿ ಅವರೇ, ಚೆಲುವರಾಯ ಸ್ವಾಮಿ ಅವರೇ. ಹಾ, ಸಾಂಸ್ಕೃತಿಕ ಕಾರ್ಯಕ್ರಮದ ಉದ್ಘಾಟನೆ ಎಂತ ವಿಪರ್ಯಾಸ ಅಂತ ಅಂದ್ರೆ, ನಿನ್ನೆ ಸದನದಲ್ಲಿ ಸಾಂಸ್ಕೃತಿ ಸಂಸ್ಕೃತಿಯ ಬಗ್ಗೆ ನಡೆದಂತ ಮಾತುಕತೆ ಬೇರೆ, ಈ ಸಾಹಿತ್ಯ ವೇದಿಕೆ ಮೇಲೆ ಮಾತಾಡ್ತಕ್ಕಂಥದ್ದೇ ಬೇರೆ. ಅಂತದ್ ಮಾಡಬಾಡ್ರಪ್ಪ ಅಂತ ಹೇಳ್ಬೇಕಾದ್ದು ಗೋರೂಚರವರ ಅಧ್ಯಕ್ಷತೆಯಲ್ಲಿ ಆಗಬೇಕಾದ್ದು ಬಂದಿದೆ. ಅವರಿಗೆ ಒಂದು ಜೋರು ಚಪ್ಪಾಳೆಯೊಡನೆ ನಾವು ಅಭಿನಂದಿಸೋಣ. ಗೋರೂಚಾರರಂತ ಸಂಸ್ಕೃತಿ ಪರಂಪರೆ ಪದ್ಧತಿಯನ್ನು ಉಳಿಸ್ತಕ್ಕಂಥ ಪ್ರತಿನಿಧಿಗಳು ಆಯ್ಕೆಯಾಗಲಿ ಮುಂದಿನ ದಿನಗಳಲ್ಲಿ ಅಂತ. 87ನೇ ಸಾಹಿತ್ಯ ಸಮ್ಮೇಳನ ಮಂಡ್ಯ. ಗೋರೂಚರವರು ನನ್ನ ಆತ್ಮೀಯ ಗುರುಗಳು, ಮಾರ್ಗದರ್ಶಕರು ಹೌದು. ಈ ಉದ್ಘಾಟನೆಯನ್ನು ತುಂಬಾ ಸಂತೋಷದಿಂದ ಮಾಡ್ತಾ ಇಲ್ಲ ನಾನು. ಕಾರಣ ಹೇಳ್ತೀನಿ ನಿಮಗೆ. ಒಕ್ಕೂಟದ ವ್ಯವಸ್ಥೆ, ಫೆಡರಲ್ ಸಿಸ್ಟಮ್, ಬೇಕಾದಷ್ಟು ವಿಭಿನ್ನತೆಯಲ್ಲಿ ಏಕತೆಯನ್ನು ಕಂಡಿರ್ತಕ್ಕಂಥ ದೇಶ. ಈ ಉದ್ಘಾಟನೆ ನನ್ನ ಸಂಕಟವನ್ನು ಬಚ್ಚಿಟ್ಕೊಂಡು ನೋವನ್ನ ಬಿಚ್ಚುತ್ತಾ ಉದ್ಘಾಟಿಸುತ್ತಿದ್ದೇನೆ. ಕಾರಣವನ್ನ 2-3 ನಿಮಿಷದಲ್ಲೇ ಹೇಳ್ಬಿಡ್ತೇನೆ. 75 ವರ್ಷ ಆಯಿತು ಸ್ವಾತಂತ್ರ್ಯ ಬಂದು. 56ನೇ ಇಸ್ವಿಯಲ್ಲಿ ಭಾಷೆಯ ಆಧಾರದ ಮೇಲೆ ರಾಜ್ಯ ವಿಂಗಡಣೆ, 73ರಲ್ಲಿ ಮೈಸೂರೆಂಬುದು ಕರ್ನಾಟಕ ಏಕೀಕರಣ. ಸರ್ಕಾರದ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತು ಅದಕ್ಕೊಂದು ಹೆಮ್ಮೆ, ಅದೊಂದು ದೊಡ್ಡ ಅಸ್ತಿತ್ವ. ಆದರೆ ಏನಾಗಿದೆ? ಆದರೆ ಇಷ್ಟು ವರ್ಷವಾದರೂ ಪೂರ್ಣ ಪ್ರಮಾಣದ ಸಂಭ್ರಮ ಅನುಭವಿಸೋದಕ್ಕೆ ಸಾಧ್ಯ ಇದೆಯಾ? ಎಷ್ಟು ಇಲಾಖೆಗಳು ಕನ್ನಡವನ್ನು ಉದ್ಧಾರ ಮಾಡಕ್ಕೆ, ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಯಾವುದೇ ಭಾಷೆಯನ್ನು ಉಳಿಸ್ಕೊಳ್ಳೋಕೆ ಇಷ್ಟೊಂದು ಇಲಾಖೆಗಳಿಲ್ಲ. ದುಃಖ ಯಾಕೆ ಹೇಳ್ತಿದ್ದೀನಿ? ಸಂಸ್ಕೃತಿ ಇಲಾಖೆ, ಸಾಹಿತ್ಯ ಅಕಾಡೆಮಿ, ನಾಟಕ ಅಕಾಡೆಮಿ, ನೃತ್ಯ, ಸಂಗೀತ, ಯಕ್ಷಗಾನ, ಪುಸ್ತಕ ಪ್ರಾಧಿಕಾರ, 13 ಅಕಾಡೆಮಿಗಳು, 4 ಪ್ರಾಧಿಕಾರಗಳು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಹಲ್ಲಿಲ್ಲದ ಹಾವು, ಆಡಳಿತದಲ್ಲಿ ಕನ್ನಡ, ಬಾಯಿ ಮಾತಲ್ಲಿ, ಶಿಕ್ಷಣದಲ್ಲಿ ಕನ್ನಡ, ದಾಖಲೆಗಳಲ್ಲಿ, ಉದ್ಯೋಗದಲ್ಲಿ ಕನ್ನಡ, ನಿರುತ್ಸಾಹ, ಗಡಿಗಳಲ್ಲಿ ಕನ್ನಡ, ಮತಕ್ಕಾಗಿ ನಾವು ಮಾರಾಟವಾಗಿದ್ದೇವೆ. ಸರ್ಕಾರದಲ್ಲಿ ಕನ್ನಡ ತಾತ್ಸಾರ, ಆಡಳಿತದಲ್ಲಿ ಕನ್ನಡ ಉದಾಸೀನ, ಆಡಳಿತ ಕೇಳಿರಿಮೆ, ಖಾಸಗಿಯವರು ಚುನಾವಣೆ ಕಾಸಿಗಾಗಿ ಕೊಂಡ್ಕೊಂಡಿದ್ದಾರೆ. ವಲಸಿಗರಲ್ಲಿ ವ್ಯಾಪಾರಿಗಳಲ್ಲಿ ತಲೆಬಾಗಿರುವುದು ಭಯವೇ ಇಲ್ಲ. ಕನ್ನಡದ ಮೇಲೆ ದಾಳಿ. ನಾಚಿಕೆ ಆಗಬೇಕು ಯಾರಿಗೆ? ನಮಗೆ ನಿಮಗೆ ಅಲ್ಲ, ಅಧಿಕಾರದಲ್ಲಿರುವವರಿಗೆ, ಆಡಳಿತ ನಡೆಸುವವರಿಗೆ, ವಲಸೆ ವ್ಯವಹಾರ ದನ ಇಲ್ಲ ಬರ್ಕೊಂಡು ಬಂದಿದ್ದವರಿಗೆ. ತಪ್ಪು ಯಾರದಿಲ್ಲಿ? ನೇರವಾಗಿ ಹೇಳ್ತೀನಿ, ಸರ್ಕಾರದ್ದು ತಪ್ಪು. ಅನುಷ್ಠಾನ ಮಾಡದೆ 75 ವರ್ಷ ಕಳೆದಿದ್ದೀರಲ್ಲ, ಈಗ ಹೋರಾಟ ಮಾಡ್ಬೇಕ ನಾವು?
ಅಧಿಕಾರಿಗಳದು ತಪ್ಪು, ವಲಸಿಗರದು ತಪ್ಪು, ವ್ಯಾಪಾರಸ್ಥರದು ತಪ್ಪು. ಶಿಕ್ಷಣದ ವ್ಯಾಪಾರ ಯಾಕಾಗಿದೆ ಇವತ್ತಿನ ದಿವಸ? MLAಗಳು, MPಗಳು, MLCಗಳು, ಪ್ರಾಧಿಕಾರದ ಬೇರೆ ಬೇರೆ ರೀತಿಯಲ್ಲಿ ಪ್ರತಿನಿಧಿಗಳಾಗಿರ್ತಕ್ಕಂಥವರ ಮಾಲೀಕರತ್ವದಲ್ಲಿ ಶಿಕ್ಷಣ ಇರೋದ್ರಿಂದ ಶಿಕ್ಷಣದಲ್ಲಿ ಕನ್ನಡ ಉದ್ಧಾರ ಆಗುತ್ತಾ ಹೇಳಿ ನೀವೇ? ಈ ದಂಧೆ ಯಾರಿಂದ ಆಗ್ತಾ ಇದೆ? ನಾವು ನೀವು ಅಲ್ಲ. ಸಾಂಸ್ಕೃತಿಕ ಲೋಕ ಶಿಕ್ಷಣದಲ್ಲಿ ಒಂದು ಮಾತು ಹೇಳಿದ್ದಾರೆ ಮಾನ್ಯ ಮಂತ್ರಿಗಳು, ಬೆಳಿಗ್ಗೆ ಹೇಳಿದ್ದಾರೆ, ಇಲ್ಲಿ ನಾವು ಉದ್ಧಾರ ಮಾಡ್ತಾ ಇದ್ದೀವಿ ಕನ್ನಡವನ್ನ. 60,000 ಶಿಕ್ಷಕರ ನೇಮಕ ಆಗಿಲ್ಲ ಕನ್ನಡ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗಳಲ್ಲಿ. ಮಾಧ್ಯಮದಲ್ಲಿ ಶಿಕ್ಷಕರೇ ಇಲ್ಲದೆ ಇದ್ದಾಗ ಶಿಕ್ಷಣದ ಉದ್ಧಾರ ಹೇಗಾಗುತ್ತೆ? 60,000. ಆಮೇಲೆ ಇನ್ನೊಂದು ಹೇಳ್ತಾರೆ, ಸದ್ಯಕ್ಕೆ ಅವರನ್ನ ಭರ್ತಿ ಮಾಡಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ. ಕನ್ನಡ ಉದ್ಧಾರ, ಕನ್ನಡ ಉದ್ಧಾರ, ಕನ್ನಡ ಉದ್ಧಾರ ಹೇಗಾಗುತ್ತೆ ಅಲ್ವಾ? ಆಂಗ್ಲ ಮಾಧ್ಯಮಗಳ ಹಾವಳಿ, ಕನ್ನಡ ಶಾಲೆಗಳ ಅವನತಿ, ಖಾಸಗಿಯವರ ದಂಧೆ. ಶಿಕ್ಷಣ ಮಂತ್ರಿ ಇದನ್ನ ನಮ್ಗೆ ಹೇಳಿದ್ದಾರೆ. ಇದಲ್ಲದೆ ಗೋರುಚಾರ ಒಂದು ಮಾತು ಹೇಳಿದ್ದಾರೆ ನಿನ್ನೆ ದಿವಸ, ಜ್ಞಾಪಕ ಇರಲಿ, ನಾವು ನೀವು ಯೋಚನೆ ಮಾಡ್ಬೇಕಾಗಿರೋದು. ಡೆಲ್ಲಿಯಲ್ಲಿ ಶಾಲೆಗಳು, ಸರ್ಕಾರಿ ಶಾಲೆಗಳು 100ಕ್ಕೆ 100 ಭಾಗ ಪರ್ಸೆಂಟೇಜು ರಿಸಲ್ಟ್ ಬರೋದಾದ್ರೆ ಕರ್ನಾಟಕದಲ್ಲಿ 60% ರಿಸಲ್ಟ್ ಯಾಕೆ ಬರ್ತಿದೆ? ವ್ಯವಸ್ಥೆ ಇಲ್ಲ, ಸ್ಕೂಲ್ಗಳಿಲ್ಲ, ಬಿಲ್ಡಿಂಗ್ ಇಲ್ಲ, ಮೇಸ್ಟ್ರ್ ಇಲ್ಲ, ಟೀಚರ್ ಇಲ್ಲ. ಖಾಸಗಿಯಲ್ಲಿ ದುಡ್ಡು ಕೊಟ್ಟು ಓದ್ತಾರೆ, ಅವ್ರು ಪಾಸ್ ಆಗ್ತಾರೆ. ಇವರು 32% ಫೇಲ್ ಆಗಿದ್ದಾರೆ ನಮ್ಮ ಕನ್ನಡ ಮಾಧ್ಯಮದಲ್ಲಿ. ಫೇಲ್ ಆಗೋದು ವಿದ್ಯಾರ್ಥಿಗಳಲ್ಲ, ಪೋಷಕರಲ್ಲ, ಸರ್ಕಾರ ಫೇಲ್ ಆಗಿರೋದು, ವ್ಯವಸ್ಥೆ ಫೇಲ್ ಆಗಿರೋದು, ಅನುಕೂಲ ಫೇಲ್ ಆಗಿರೋದು, ಸೌಲಭ್ಯ ಫೇಲ್ ಆಗಿರ್ತಕ್ಕಂಥದ್ದು. ಈ ವಿಚಾರವನ್ನ ಸರ್ಪ್ಲಸ್ ಬಜೆಟ್ ಕೊಟ್ಟು ಕೇಜ್ರಿವಾಲ್ ಅವರ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಕೇಜ್ರಿವಾಲ್ ಮಾಡಕ್ ಸಾಧ್ಯ ಇದ್ರೆ ಡೆಲ್ಲಿಲಿ, ಸಿದ್ದರಾಮಯ್ಯನವರೇ ನಿಮಗೆ ಯಾಕೆ ಸಾಧ್ಯ ಇಲ್ಲ? ಸಿದ್ದರಾಮಯ್ಯನ ಮಂತ್ರಿಮಂಡಲದಲ್ಲಿ ನಿಮಗೆ ಯಾಕೆ ಸಾಧ್ಯ ಇಲ್ಲ? ಹೇಳಿದ ಮಾತಂತೆ ನಡೆಯಕ್ಕೆ. ಸರ್ಕಾರದ ರಿಸಲ್ಟ್ಗಳು ನೋಡಿ, ನಾವು ಮಕ್ಕಳ ಮೇಲೆ ಹಾಕ್ತೀವಿ ಫೇಲ್ ಆದ್ರು ಅಂತ. ಸ್ಕೂಲ್ ಇಲ್ಲ, ಬಿಲ್ಡಿಂಗ್ ಇಲ್ಲ, ಕಟ್ಟಡ ಇಲ್ಲ, ಮೇಸ್ಟ್ರ್ ಇಲ್ಲ, 60,000 ಅವ್ರು ಯಾವ ರೀತಿ ಮಾರ್ಕ್ಸ್ ತೆಗಿಬೇಕು? ಸರ್ಕಾರಿ ಶಾಲೆಯಲ್ಲಿ 35% ತಗೊಂಡವನೇ 100ಕ್ಕೆ 100 ತಗೊಂಡಂಗೆ ಅನುಕೂಲ ಇಲ್ಲದೆ ತಗೊಂಡಿರ್ತಾರೆ ಅವರು. ನೀವು ಅದನ್ನು ಯೋಚನೆ ಮಾಡಬೇಕಾಗಿದೆ. ಫೇಲ್ ಆಗಿರೋ ನೀವು, ಹುಡುಗರ ಕಾರಣ ಅಲ್ಲ, ಪೋಷಕರ ಕಾರಣ ಅಲ್ಲ, ಮತ್ತೆ ವ್ಯವಸ್ಥೆ ಕಾರಣ. ಅದಾದ್ಮೇಲೆ ಅವರಿಗೆ ನಮ್ಗೆ ಒಂದು ಹೇಳ್ತೀನಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇದೆ, ನಾನು ಇದ್ದೆ 6 ವರ್ಷ. ಏನ್ ಬೇಕಾದ್ರೂ ತಪ್ಪು ಹುಡುಕ್ಬೋದು, ಶಿಕ್ಷೆ ಕೊಡೋ ಅಧಿಕಾರ ಇಲ್ಲ. ಶಿಕ್ಷೆ ಕೊಡೋ ಅಧಿಕಾರ ಇಲ್ಲದೆ ಇದ್ಮೇಲೆ ಅಧಿಕಾರಿಗಳು ಶಿಕ್ಷಿಸೋರು ಯಾರು, ದಂಡಿಸೋರು ಯಾರು? ಮುಗಿಸ್ತಾ ಇದ್ದೀನಿ, ಹೆಚ್ಚು ಯೋಚನೆ ಮಾಡಬೇಡಿ. ನೋಡಿ, ಅವ್ರದ್ದು ಸ್ವಲ್ಪ ಸರ್ಕಾರಕ್ಕೇನೋ ಚಿಗುಟ್ತಿದ್ದಿಲ್ವಾ, ಬೇಡ ಬೇಡ ಅಂತ ಹೇಳಕ್ ಬಂದವ್ರೆ, ಬೇಡ ಬೇಡ ಹಂಗೆಲ್ಲ ಆಗಲ್ಲ, ಹೇಳ್ಬೇಕಾದ್ ಹೇಳಲೇಬೇಕಾಗತ್ತೆ ಅಲ್ರಿ. ಹುಡುಗರು ಫೇಲ್ ಆಗ್ತಾರಲ್ಲ, ನೀವು ಸ್ಕೂಲ್ ಸರಿಯಾಗಿ ಇಟ್ಟಿದ್ರೆ ಹುಡುಗರು ಯಾಕೆ ಫೇಲ್ ಆಗ್ತಿದ್ರು? ಯೋಚನೆ ಮಾಡ್ಬೇಕಲ್ವಾ?
ಅಪ್ಪ ಅಮ್ಮನ್ ಬೈತೀವಿ, ಆ ಮಕ್ಕಳನ್ನ ಬೈತೀವಿ. ಮಕ್ಕಳೆಲ್ಲ ಓದ್ತಾರೆ? ದೊಡ್ಡ ದೊಡ್ಡ ಶಾಲೆಗಳಿಗೆ ಲಕ್ಷಾಂತರ ಕೊಟ್ಟು ಓದ್ತಾರೆ. ಆಮೇಲೆ ಇವತ್ತು IAS ಆಗೋರು ಯಾರು? IPS ಆಗೋರು ಯಾರು? ಇಂಜಿನಿಯರ್ ಆಗೋರು ಯಾರು? ಡಾಕ್ಟರ್ ಆಗೋರು ಯಾರು? ನಮ್ಮನೆ ಹಣ್ಣು ಮಾರೋರ್ ಮಕ್ಕಳ, ನಮ್ಮನೆ ಗಾರೆ ಕೆಲಸದ ಮಕ್ಕಳ, ಇವ್ರ ಮಕ್ಕಳು, ನನ್ನ ಮಕ್ಕಳು, ಮುಖ್ಯಮಂತ್ರಿಗಳ ಮಕ್ಕಳು, ಆ ತರದವ್ರ ಮಕ್ಕಳು. ಇದನ್ನ ತಪ್ಪಿಸ್ಬೇಕು. ನಮ್ಮಲ್ಲಿ ಜ್ಞಾನ ಇಲ್ವಾ, ಬುದ್ಧಿ ಇಲ್ವಾ? ನಮ್ಮ ವಿದ್ಯಾರ್ಥಿಗಳಿಗೆ ಬುದ್ಧಿ ಇದೆ, ದುಡ್ಡಿಲ್ಲ, ದುಡ್ಡಿಲ್ಲ. ಅದನ್ನ ಸರಿ ಮಾಡಿದ್ರೆ ಮಾತ್ರ ಶಿಕ್ಷಣ ಶಾಖೆ ಅನುಕೂಲ ಆಗುತ್ತೆ. ಹಂಪಿ ಯೂನಿವರ್ಸಿಟಿ ಏನಾಗಿದೆ? ಸೊ ಕನ್ನಡಕ್ಕೋಸ್ಕರವೇ ಹುಟ್ಟಿದ್ದು ಹಂಪಿ ಯೂನಿವರ್ಸಿಟಿ ಮುಚ್ಚೋ ಸ್ಥಿತಿಗೆ ಬಂದಿದೆ. ದುಡ್ಡಿಲ್ಲ, ದುಡ್ಡು ಕೊಡಲ್ಲ ಸರ್ಕಾರ. ಆ ಕಡೆ ಕನ್ನಡದ ಹಂಪಿ ಯೂನಿವರ್ಸಿಟಿ ಮುಚ್ಚಬೇಕು, ಇಲ್ಲಿ ಸಾಹಿತ್ಯ ಪರಿಷತ್ ದುಡ್ಡು ಮಾಡಿ ವಿಜೃಂಭಣೆಯಿಂದ ಓದ್ತಾ ಇದ್ರೆ ಏನು ಪ್ರಯೋಜನ ಆಗುತ್ತೆ? ಒಂದು ಶಾಸ್ತ್ರೀಯ ಭಾಷೆ, ಶಾಸ್ತ್ರೀಯ ಭಾಷೆ 2008ರಲ್ಲಿ ನಾನೇ ಅಪ್ರೂವ್ ಮಾಡಿಸ್ಕೊಂಡು ಬಂದಿದ್ದೆ ಅಭಿವೃದ್ಧಿ ಪ್ರಾಧಿಕಾರನಾಗಿ. ತಮಿಳುನಾಡಲ್ಲಿ 400 ಕೋಟಿ ಖರ್ಚು ಮಾಡಿ ಉದ್ಧಾರ ಮಾಡಿದ್ದಾರೆ. ಇಲ್ಲಿ ಜಾಗ ಇಲ್ಲದೆ ಇಂದು 16 ವರ್ಷ ಆದ್ರೂ ಅದು ಹುಟ್ಟೇ ಇಲ್ಲ. ಸತ್ತಂತಿಹರನ್ನು ಬಡಿದೆಚ್ಚರಿಸಿ, ಸತ್ತಂತಿಹರನ್ನು ಇವ್ರನ್ನಲ್ಲ, ಸರ್ಕಾರವನ್ನು ಬಡಿದೆಚ್ಚರಿಸಿ. ಮುಖ್ಯಮಂತ್ರಿಗಳೇ, ಈ ವೇದಿಕೆ ಮೇಲೆ ನಿಮ್ಮ ಕನ್ನಡದ ಅಭಿಮಾನಕ್ಕೆ ಬಹಳ ಸಂತೋಷ ಪಟ್ಟಿದ್ದೀನಿ. ಆ ಅಭಿಮಾನಕ್ಕೋಸ್ಕರವಾಗಿ ಇವೆಲ್ಲವನ್ನು ಅನುಷ್ಠಾನ, ಇಲ್ಲಿ ಆಗುವಂತ ಅನುಷ್ಠಾನ ಇನ್ನೊಂದಾಗಿದೆ ಮೊನ್ನೆ. ಯಾವ್ದು ಗೊತ್ತಾ? ಲೆಕ್ಸೋಗ್ರಾಫಿಟಿ. ಲೆಕ್ಸೋಗ್ರಾವಿಟಿ ಅಂತಂದ್ರೆ ನಿಘಂಟು ಶಾಸ್ತ್ರ ಅಂತ. ಪ್ರತಿ ಸರಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ ನಿಘಂಟು ಪ್ರತಿ ವರ್ಷ ಬದಲಾಯಿಸ್ತಾರೆ, ಪರಿಷ್ಕರಣೆ, ಬದಲಾವಣೆ, ಹೊಸ ಪದಗಳು, ಹೊಸ ರೀತಿಯಲ್ಲಿ. ಕನ್ನಡದಲ್ಲಿ 2011ರಿಂದ ಪರಿಷ್ಕರಣೆ ಆಗಿಲ್ಲ. ಅದನ್ನ ಮುಚ್ಚಿದ್ದಾರೆ ಸೆಲ್ನ. ಜೋಶಿ ಅವರೇ, ಎಲ್ಲಿದ್ದೀರಾ? ನೀವೇ ಮುಚ್ಚಿದ್ದೀರಾ, ನೀವಿಲ್ಲಿ ಬಂದು ಹೇಳ್ತಾ ಇದ್ದೀರಾ. ಆ ಮುಚ್ಚಿರೋದು ತೆಗಿ, ಆ ಸೆಲ್ ತೆಗಿರಿ. ಸೆಲ್ ತೆಗೆದ್ರೆ ನಮ್ಮೂರಿನಲ್ಲಿ ಹೊಸ ಪದಗಳು, ಜಾನಪದ ಪದಗಳು, ಭಾವನಾತ್ಮಕ ಪದಗಳು ಎಲ್ಲ ಸೇರ್ಕೋತವೆ. ಇಲ್ಲಿ ಕನ್ನಡ ಉದ್ಧಾರ ಮಾಡಬೇಕು. ಆ ಕಾರಣದಿಂದ ಅವರ ಮಾತು ಕೇಳದೆ ಸ್ವಲ್ಪ ಲಂಬಿಸಿ ಮಾತಾಡಿದ್ದಕ್ಕೆ ಕ್ಷಮೆ ಇರಲಿ. ಇಲ್ಲಿ ತಗೊಳ್ಳುವ ನಿರ್ಣಯ ನೆಕ್ಸ್ಟ್ ಇಯರ್ ಆಗೋದಾದ್ರೆ ನಿಮಗೆ ಮತ ಕೊಡ್ತೀವಿ ಅಂತ ಹೇಳಿ, ಇದ್ರ ಮತ ಕೊಡೋದಿಲ್ಲ ನಾವು, ಇದನ್ನ ಹೀಗೆ ಸಾಯಿಸ್ಬೇಕಾಗತ್ತೆ ಅನ್ನೋ ಮಾತನ್ನು ಹೇಳ್ತಾ, ಇದು ಮಾನ್ಯ ಮುಖ್ಯಮಂತ್ರಿಗಳೇ ಇವ್ರ ಮುಖೇನ ತಲುಪಲಿ. ಇವರೆಲ್ಲ ಒಳ್ಳೆಯವರು, ತುಂಬಾ ಒಳ್ಳೆಯವರು, ಅದ್ರ ಬಗ್ಗೆ ಏನು ಹೇಳ್ತೆ. ಯಾಕೆ ತಾರೀಕು ನಾ ತಿರ್ಗಾ ನಾನು ಮನೆಗೆ ಹೋಗ್ಬೇಕಲ್ಲ, ಈಗ ಊಟನೂ ಕೊಡದೆ ಕಳಿಸ್ಬಿಟ್ಟಾರ. ಇದು ವ್ಯವಸ್ಥೆ ಬಗ್ಗೆ ಮಾತಾಡದೆ ಅನಿವಾರ್ಯವಾಗಿ ಮಾತಾಡ್ಬೇಕಾಯ್ತು. ಆಮೇಲೆ ಈ ಮಾತನ್ನ ನಾನು ಹೇಳಿದ್ರೆ ನನ್ನ ಮುಖ್ಯಮಂತ್ರಿ ಪದವಿ ಹೋಗಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳು ಮಾತು ಕೊಡಲ್ಲ, ನಾನು ಮಾತು ಕೊಡ್ತಾ ಇದ್ದೀನಿ. ಧನ್ಯವಾದಗಳು, ಒಳ್ಳೇದಾಗ್ಲಿ ನೀವೆಲ್ರಿಗೂ.
Please subscribe, like and share.